ಈಗ ಸಪೋಸು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನೀವು ಫುಡ್ ಅದರ ಒಳಗಡೆ ತೊಗೊಂಡ್ಬಿಟ್ರೆ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ.
ಹ್ಞೂ
ಎಂಟು ಗಂಟೆ ಮೇಲೆ ಏನು ತೊಗೋಬಾರ್ದು. ಫಿಫ್ಟಿ ಪರ್ಸೆಂಟ್ ಮೆಡಿಸನೇ ಬೇಕಾಗಿಲ್ಲ. ಆಮೇಲೆ ಏನಿದೆ, ರೇಡಿಯೇಷನ್ ತುಂಬ ಇದೆ ನಮ್ಮ ಇದರಲ್ಲಿ.
ಹೌದು.
ರೇಡಿಯೇಷನ್ನಲ್ಲಿ ನಮ್ಮ ಬಾಡಿನಲ್ಲೂ ರೇಡಿಯೇಷನ್ ಇದೆ. ಮಣ್ಣು ಮೇಲೆ ಬರೇ ಕಾಲು ವಾಕ್ ಮಾಡಿ,
ಹಾಂ.
ಅದು ರೇಡಿಯೇಷನ್ ಕಡಿಮೆ ಆಗುತ್ತೆ.
ಹ್ಞೂ
ಹೌದು.
ಇಲ್ಲ ಕಾಪರು ಕಾಪರು ಅರ್ಥಿಂಗ್ ಮಾಡಿ ಆ ವೈರ್ ತೊಗೊಂಡು ನೀವು ಮ್ಯಾಟ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಅದರ ಮೇಲೆ ಕೂತ್ಕೊಳ್ಳಿ, ಅದರ ಮೇಲೆ ಮಲ್ಕೊಳ್ಳಿ, ಅದು ಝೀರೋ ವಾಲ್ಟ್ ಅಂತ ಹೇಳ್ತಾರೆ ಒಬ್ಬರು, ಅದು ಎಲ್ಲ ಹೋಗುತ್ತೆ.
ಹ್ಞೂ
ವೆಜಿಟೇಬಲ್ಸಿಂದನೂ ನಾವು ಹೆಲ್ತ್ನ ತೊಗೋಬೋದು.
ಹ್ಞೂ
ಲೇಡೀಸ್ ಫಿಂಗರು ಲೇಡೀಸ್ ಫಿಂಗರ್
ಹ್ಞೂ
ಬೆಂಡೆಕಾಯಿ.
ಬೆಣ್ಣೆ ಬಿಸಿ ನೀರಿನಲ್ಲಿ ಮೂರು ಇದರದ್ದು ರಸ ಹಾಕಿ ಊಟ ಜೊತೆನಲ್ಲಿ ತೊಗೊಂಡ್ರೆ ಅದು ಸೆಟ್ಟಿಂಗ್ ಆಗುತ್ತೆ ಬಾಡಿನಲ್ಲಿ.
ಹ್ಞೂ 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 ಹ್ಞೂ
ಆ ಸೆಟ್ಟಿಂಗ್ ಎಲ್ಲ ಟಾಕ್ಸಿನ್ಸ್ ಎಲ್ಲ ತೆಗೆಯುತ್ತೆ.
ಹ್ಞೂ ಹ್ಞೂ
ಈವನ್ ಬಿಸಿನೀರಿನಲ್ಲಿ ಹಾಕ್ಕೊಂಡು ನಾವು ಆ ಬಿಸಿನೀರಿನಲ್ಲಿ ಸ್ನಾನ ಮಾಡೋದಾಗಲಿ ಅಥವಾ ಟಬ್ನಲ್ಲಿ ಕೂತ್ಕೊಂಡಾದರೆ ಟಾಕ್ಸಿನ್ಸ್ ತೆಗೆಯುತ್ತೆ, ಬಾಡಿ ಕ್ಲೆನ್ಸಿಂಗ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಲೇಡೀಸಿಂದು ತೊಂದರೆಗಳು,
ಹ್ಞೂ ಹ್ಞೂ
ಪೀರಿಯಡ್ಸ್ ಪ್ರಾಬ್ಲಮ್ಮು, ಆಮೇಲೆ ಇನ್ಫರ್ಟಿಲಿಟಿ, ಮಕ್ಕಳಾಗೋದಿಲ್ಲ, ಆಮೇಲೆ ಜೆಂಟ್ಸಿಂದು ಪ್ರಾಬ್ಲಮ್ಸು, ಅದಕ್ಕೆಲ್ಲ ತುಂಬ ಒಳ್ಳೆ ಮೆಡಿಸಿನ್ಸ್ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಮಕ್ಕಳಾಗಿದ್ದಕ್ಕೂ ಮೆಡಿಸಿನ್ ತುಂಬ ಇದೆ.
ಹೌದೌದು, ತುಂಬ ಒಳ್ಳೆ ಮೆಡಿಸಿನ್ಸ್ ಇದೆ
ಹಾಂ ಹಾಂ ಹ್ಞೂ
ಎಷ್ಟು ದಿನ ಬೇಕು ಸರ್ ಅದು ಕ್ಯೂರ್ ಆಗೋಕ್ಕೆ? ಮಕ್ಕಳಾಗೋದು ಆಗದೆ ಇರೋದು, ನಿಶಕ್ತಿ.
ಸರ್. ಅದು ಲೇಡೀಸ್ದು ಪೀರಿಯಡ್ಸು, ಎಗ್ ಫ ಎಗ್ಗೆಲ್ಲ ಇದು ಮಾಡೋದು
ಹ್ಞೂ
ಹಾಂ ಹಾಂ.
ಟೂ ತ್ರೀ ಮಂತ್ಸ್ ಆಗ್ಬೋದು.
ಹ್ಞೂ
ಓಕೆ.
ಅದೇ ಅದೇ ಟೂ ತ್ರೀ ಮಂತ್ಸ್ನಲ್ಲಿ ಕವರ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಮೆಡಿಸಿನ್ಸ್ ಇದೆ.
ಓ, ನೀವು ಹೇಳಿದ್ದು ನರದೌರ್ಬಲ್ಯ ಅದು ಇದು ಎಲ್ಲಾನು ಎಲ್ಲಾನು ಸರಿ ಹೋಗುತ್ತೆ ಒಂದು ಎರಡು ಮೂರು ತಿಂಗಳು.
ಹೌದೌದೌದು, ಹೌದು ಹೌದು ಹೌದು.
ನಮಸ್ಕಾರ, ನಾನು ಎ ಎಸ್ ಮಹೇಶ್ ಅಂತ, ಅಮ್ಮನಘಟ್ಟ, ಗುಬ್ಬಿ ತಾಲೂಕು. ನಾವು ಸುಮಾರು ಹದಿನೈದು ವರ್ಷದಿಂದ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀವಿ. ಈ ಕೃಷಿಯಿಂದ ಒಂದು ಆರೋಗ್ಯದ ಕಡೆಗೆ ಅಂತ ಗಮನ ಕೊಟ್ಟಾಗ ಈ ಕೃಷಿಗೂ ನೈಸರ್ಗಿಕ ಕೃಷಿಗೂ ಮತ್ತು ಈ ವೈದ್ಯ ಪದ್ಧತಿಗೂ, ಅಂದರೆ ಪರಂಪರಾಗತ ವೈದ್ಯ ಪದ್ಧತಿಗೂ ಒಂದು ನಮಗೆ ಅಲ್ಲಿ ಮುಂಚೆಯಿಂದಲೂ ಸುಮಾರು ವರ್ಷಗಳ ಸ ನೂರಾರು ವರ್ಷಗಳಿಂದ ಒಂದು ಸಂಬಂಧ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ತುಮಕೂರಿಗೆ ನಾನು ಭೇಟಿ ಇಟ್ಟಾಗ ನಮ್ಮ ಸ್ನೇಹಿತರೊಬ್ಬರು ಡಾಕ್ಟ್ರು ಪರಿಚಯ ಮಾಡಿಸಿದ್ರು. ಡಾಕ್ಟರ್ ಅಲ್ತಾಫ್ ಅಂತ ನನಗೆ ವಂಶ ಪರಂಪರಾಗತ ವೈದ್ಯ ಪದ್ಧತಿನಲ್ಲಿ ಒಂದು ಪರಿಚಯ ಆಯಿತು. ಯಾಕೆ ಅವರು ನಮಗೆ ಆಯ್ಕೆ ಮಾಡಿಕೊಂಡ್ರು ಅಂದರೆ, ಈ ನಾವು ಬೆಳೀತಿರ್ತಕ್ಕಂಥ ನೈಸರ್ಗಿಕವಾಗಿ ಕೆಲವೊಂದು ಅವರಿಗೆ ಪದಾರ್ಥಗಳು ನಮ್ಮಲ್ಲಿ ಬೇಕಾಗಿತ್ತು. ಆವಾಗ ಪರಿಚಯ ಆಗಿ ನಾನು ಅವರನ್ನು ಭೇಟಿ ಮಾಡಿದಾಗ ನಮ್ಮ ತೋಟಕ್ಕೆ ಬಂದು ಅವರನ್ನು ಭೇಟಿ ಮಾಡಿದ್ರು. ಅಲ್ಲಿ ಬೆಳೀತಕ್ಕಂಥ ಕೆಲವೊಂದು ಪದಾರ್ಥಗಳು ಅವರಿಗೆ ನೈಸರ್ಗಿಕವಾಗಿ ಬೆಳ್ಕೊಡಿ, ನಾನು ಈ ಥರ ಮೆಡಿಸಿನ್ಗಳು ತಯಾರು ಮಾಡ್ತಾಯಿದ್ದೀವಿ ಅಂತೇಳಿ ಪರಿಚಯ ಆಗಿ ಅವರು ನಾನು ಕಂಡಂಥ ವೈದ್ಯ ಪದ್ಧತಿಗಳಲ್ಲಿ ಒಂದು ಅದ್ಭುತ ಅಂತ ಕೆಲವೊಂದು ಮೆಡಿಸಿನ್ ಕೊಟ್ಟಿರೋದು ಅದ್ಭುತ ಪರಿಣಾಮ ಬೀರಿದ್ದು ನಾನು ಕಣ್ಣಾರ ಕಂಡೆ. ಅದಕ್ಕೋಸ್ಕರ ಅವರಿಗೆ ನಾನು ಸಂಬಂಧ ಇನ್ನೂ ಹೆಚ್ಚಿಗೆ ಬೆಳೆಸ್ಕೋಬಹುದು ಇವ್ರ ಹತ್ರ ಅಂಥೇಳಿ ನಾನು ದೀರ್ಘಕಾಲಿಕ ಮಾತುಕತೆ ಎಲ್ಲ ಮಾಡ್ತಾಯಿರ್ತೀನಿ. ಇವತ್ತು ಅವರ ಪರಿಚಯನ ಮಾಡಿಕೊಡ್ತೀವಿ. ನಮಸ್ಕಾರ ಸರ್.
ನಮಸ್ಕಾರ
ನಮ್ಮ ನಿಮ್ಮ ಒಡನಾಟಿ ಸುಮಾರು ವರ್ಷಗಳಿಂದ ನಡೀತಾನೇ ಇದೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ನೈಸರ್ಗಿಕ ನಿಸರ್ಗದ ಜೊತೆ ಸಂಬಂಧ ಈ ವೈದ್ಯ ಪದ್ಧತಿಗಳಲ್ಲಿ ಅಳವಡಿಸ್ಕೊಂಬಂದಿದ್ದೀರಾ. ನಮ್ಮ ಹತ್ರನೂ ಒಂದಿಷ್ಟು ಪದಾರ್ಥಗಳನ್ನ ತೊಗೊಂಡಿದ್ದೀರಾ. ನಮ್ಮ ಕೈಯಿಂದಲೇ ಕೆಲವೊಂದು ಲೇಹ ಮಾಡಿಸಿರೋದು ಇದೆ, ಅದು ತುಂಬ ಪರಿಣಾಮ ಬೀರಿದ್ದು. ಅದಕ್ಕೆ ನಿಮಗೆ ಇವತ್ತು ನಾನು ಭೇಟಿ ಮಾಡಿಸ್ಬೇಕಾಗಿತ್ತು. ಒಂದು ಸ್ವಲ್ಪ ಜನಗಳಿಗೆ ಪರಿಚಯ ಆಗಲಿ ಇದು ವೈದ್ಯ ಪದ್ಧತಿನಲ್ಲಿ ಪರಂಪರಾಗತ ವೈದ್ಯ ಪದ್ಧತಿ ಅಂದ್ರೇನು. ಈ ಇತ್ತೀಚಿನ ದಿವಸಗಳಲ್ಲಿ ಆಹಾರ ಪದ್ಧತಿಯಿಂದ ಅನೇಕ ರೋಗಗಳು ಬರ್ತಾಯಿದೆ. ಅದನ್ನೊಂದು ಸ್ವಲ್ಪ ಆಹಾರ ಜೊತೆಯಲ್ಲಿ ವೈದ್ಯ ಪದ್ಧತಿಗಳಲ್ಲಿ ನಮ್ಮ ಹಿರಿಯರು ಯಾವ ಥರ ಮಾಡ್ಕೊತಿದ್ರು ಅನ್ನೋದನ್ನು ನಾವು ನಿಮ್ಮ ಪರಿಚಯ ಮಾಡಬೇಕು ಅಂಥೇಳಿ ಇವತ್ತು ನಾವು ನಿಮಗೆ ಮಾತುಕತೆ ಮಾಡಿ ಭೇಟಿ ಮಾಡೋಣ ಅಂತ ಬಂದಿದ್ದೀವಿ ಸರ್. ಸುಮಾರು ನೀವು ಎಷ್ಟು ವರ್ಷಗಳಿಂದ ಇದನ್ನು ಈ ಪದ್ಧತಿಯನ್ನು ಅಳವಡಿಸ್ಕೊಂಬಂದಿದ್ದೀರಾ ಸರ್?
ಸರ್, ಇದು ನಮ್ಮ ತಾತ ಅವ್ರ ಇಂದ ನನಗೆ ಬಂದಿದ್ದು.
ಹ್ಞೂ ಸರ್.
ನಮ್ಮ ತಂದೆಯವರು ಮಾಡ್ತಾಯಿದ್ರು, ಆಮೇಲೆ ನನಗೆ ಬಂತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕುಟುಂಬನಲ್ಲೇ ನಾನು ಒಬ್ಬನೇ ಮಾಡ್ತಾಯಿರೋದು.
ಹ್ಞೂ ಸರ್.
ನನ್ನ ಹೆಚ್ಚು ಕಡಿಮೆ ಒಂದು ಸಣ್ಣ ವಯಸ್ಸಿಂದನೂ ಇದರ ಬಗ್ಗೆ ತಿಳ್ಕೊಂಡು ಪ್ರಾಕ್ಟೀಸ್ನಲ್ಲೇ ಇದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಭಾಳ ಮೆಡಿಸನ್ಸು ನಮ್ಮ ತಾತ ಅವ್ರು ಹೇಳ್ಕೊಟ್ಟಿದ್ದು ಫಾರ್ಮುಲಾಸು ಮಾಡ್ತಾಯಿದ್ದೀವಿ.
ಹ್ಞೂ
ಅದ್ರ ಜೊತೆಯಲ್ಲಿ ನಾವು ಸ್ವಲ್ಪ ನಮ್ಮ ಎಕ್ಸ್ಪೀರಿಯೆನ್ಸಿಂದನೂ ಮಾಡ್ತಾಯಿದ್ದೀವಿ.
ಹ್ಞೂ
ತುಂಬ ಮೆಡಿಸನ್ಸು ಮಾಡಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ರೋಗಗೂ ಮೆಡಿಸನ್ಸ್ ಇದೆ, ಯಾವುದು ಆಯುರ್ವೇದನಲ್ಲಿ ಇಲ್ಲ ಅಂತ ಇಲ್ಲ, ಪ್ರತಿಯೊಂದಕ್ಕೂ ಮೆಡಿಸನ್ಸ್ ಇದೆ.
ಹ್ಞೂ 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 ಹ್ಞೂ
ಬಟ್ ಅದರಲ್ಲಿ ಏನಿದೆ ಅಂದರೆ ಡೈಟು ಚಾರ್ಟ್ ಇದೆ, ಡೈಟು ಫಾಲೋ ಮಾಡಬೇಕಾಗತ್ತೆ, ಆಹಾರ ಪದ್ಧತಿದು.
ಹ್ಞೂ ಸರ್. ಅಂದರೆ ಆಹಾರ ಪದ್ಧತಿಗಳು. ಹ್ಞೂ ಹ್ಞೂ
ಈಗ ನಿಮ್ಮದು ಆರ್ಗ್ಯಾನಿಕ್ ಫಾರ್ಮಿಂಗ್ ಇದೆ.
ಹ್ಞೂ
ಸೊ ಅಲ್ಲಿ ಏನಿದೆ ಅಂದರೆ ಹರ್ಬ್ಸು ನಾವು ನಿಮಗೆ ಕೊಟ್ಟರೆ ನೀವೇನು ಪ್ಲ್ಯಾಂಟೇಷನ್ ಮಾಡ್ತೀರಾ ಆ ಹರ್ಬ್ಸೇ ಬೇರೆ ಆಗುತ್ತೆ, ಹೌದಾ?
ಹ್ಞೂ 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 ಅಂದರೆ ನಿ ನೈಸರ್ಗಿಕವಾಗಿ ಬೆಳೆಯಿರ್ತಕ್ಕಂಥ ಹರ್ಬ್ಸಲ್ಲಿ ಗುಣಮಟ್ಟ ಜಾಸ್ತಿ, ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಅದರದ್ದು ಕ್ವಾಲಿಟಿ ಹಾಂ ಹೌದು, ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. ಈಗ ಏನಾಗಿದೆ ಅಂದರೆ ಫುಡ್ನಲ್ಲಿ ನ್ಯೂಟ್ರಿಷನ್ಸ್ ಕಡಿಮೆ ಆಗಿದೆ.
ಹ್ಞೂ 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 ಹ್ಞೂ
ಸೊ ನಾವು ಅದಕ್ಕೆ ಫುಡ್ಡಿಂದು ಒಂದು ಚಾರ್ಟ್ ಅಂದರೆ ಏನು ತೊಗೋಬೇಕು, ಏನು ತೊಗೋಬಾರ್ದು, ಯಾವ ಮೆಡಿಸಿನ್ಸ್ಗೆ ಏನು ಮಾಡಬೇಕು, ಅದನ್ನು ಎಲ್ಲ ನಾವು ಪೇಷಂಟ್ಸ್ಗೆ ತಿಳಿಸ್ಬೇಕು.
ಹ್ಞೂ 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 ಹ್ಞೂ
ಈಗ ನಿಮ್ಮ ಕಡೆಯಿಂದ ನನಗೆ ಒಂದು ಪೇಷಂಟ್ಸ್ ಬಂದಿದ್ದರು, ಅವರಿಗೆ ಹೇರ್ ಫಾಲ್ ಆಯಿತು, ಆಮೇಲೆ ಕೂದಲೇ ಹೋಗ್ಬಿಡ್ತು.
ಹ್ಞೂ ಹೌದು ಹೌದು ಕಳಿಸಿದ್ವಿ. ಹ್ಞೂ ಹೌದು ಹೌದು ಸರ್. ಹ್ಞೂ ಹೌದು. ಅವನು ನಾನು ಕಳಿಸಿದ್ದವ್ರಿಗಿನ್ನ ಮದುವೆ ಆಗಿಲ್ಲ ಅಂತ ಹೇಳ್ದೆ.
ಆಮೇಲೆ
ಅದಕ್ಕೆ ನಿಮಗೆ ಈ ಥರ ಇದೆ ನೋಡು ಅಂತ ಹೇಳಿದ್ದಕ್ಕೆ ಆಶ್ಚರ್ಯ ರೀತಿಯಲ್ಲಿ ಕೂದಲು ಬಂದಿರೋದು ನಾನು ನೋಡಿದ್ದೀನಿ ಸರ್.
ಹೌದು. ಹ್ಞೂ
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ
ಅವ್ರಿಗೆ ನಾನೊಂದು ಕ್ರೀಮ್ ಕೊಟ್ಟೆ ಹಚ್ಚೋಕ್ಕೆ, ಅದು ಅವರು ಹಚ್ಚಿದರು.
ಹ್ಞೂ
ಆಮೇಲೆ ಹೇಳಿದ್ರು, ಸರ್ ನಾವು ಕ್ರೀಮ್ ಹಚ್ಕೊಂಡು ಹೆಲ್ಮೆಟ್ ಹಾಕ್ಕೊಂಡು ಓಡಾಡಿದ್ರೆ ಅದಕ್ಕೆ ಹೆಲ್ಮೆಟ್ಗೆ ಬಂದುಬಿಡುತ್ತೆ, ಆಮೇಲೆ ನೈಟ್ ಹಾಕ್ಕೊಂಡ್ರೆ ಇದಕ್ಕೆ ಪಿಲ್ಲೋಗೆ ಬಂದುಬಿಡುತ್ತೆ ಅಂತ ಹೇಳಿ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರಿಗೆ ಇನ್ನೊಂದು ಥರ ಅದು ಸೀರಿಯಮ್ ಥರ ಮಾಡಿ ಕೊಟ್ಟಿದ್ದೆ, ಅದು ಹಚ್ಚಿರೇನು ಏನಾಗಲ್ಲ.
ಹ್ಞೂ ಸರ್, ಹ್ಞೂ ಸರ್,
ಅದು ಹೇರ್ ಗ್ರೋತು ಅವ್ರಿಗೆ ಸ್ಟಾರ್ಟ್ ಆಯಿತು.
ಹ್ಞೂ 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 ಸರ್, ಹ್ಞೂ ಹೌದು ಹೌದು ಸರ್.
ಈಗ ಬೇಬಿ ಹೇರ್ಸ್ ಬಂದಿದೆ, ತುಂಬ ಅವರು ಖುಷಿಯಾಗಿದ್ದಾರೆ. ಸೊ ನಮ್ಮದು ಹೇರ್ ಫಾಲಿಗೆ, ಹೇರ್ ಗ್ರೋತಿಗೆ ತುಂಬ ಒಳ್ಳೆ ಮೆಡಿಸನ್ಸ್ ಇದೆ.
ಹ್ಞೂ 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 ಹ್ಞೂ
ನೆಕ್ಸ್ಟು ಈಗ ಜನ್ರಲಾಗಿ ಇರೋದು ಜಾಸ್ತಿ ಅಂದರೆ ಇದು ಡಯಾಬಿಟಿಸು, ಶುಗರ್ ಕಾಯಿಲೆ, ಶುಗರ್ ಕಾಯಿಲೆ ತುಂಬ ಇದೆ.
ಡಯಾಬಿಟಿಕ್ಕು, ಬಿ ಪಿ. ಹ್ಞೂ ಹ್ಞೂ ಹ್ಞೂ
ಶುಗರ್ ಕಾಯಿಲೆ ಜೊತೆಯಲ್ಲಿ ಬಿ ಪಿನೂ ಇರುತ್ತೆ, ಕೆಲವ್ರಿಗೆ ಬೇರೆ ಬೇರೆ ಥರದ್ದು ತೊಂದರೆಗಳು ಇರುತ್ತೆ.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಶುಗರಿಂದು ನಮ್ಮದು ಮೆಡಿಸನ್ಸು ತುಂಬ ಚೆನ್ನಾಗಿದೆ.
ಹ್ಞೂ
ಅದನ್ನು ಕರೆಕ್ಟಾಗಿ ತಗೊಂಡ್ರೆ ಶುಗರ್ ಕಾಯಿಲೆನೂ ನಾರ್ಮಲ್ ಆಗಿರುತ್ತೆ, ಪ್ಲಸ್ ಅದು ರಿವರ್ಸ್ ಆಗೋದು ಚಾನ್ಸಸ್ಸು ಜಾಸ್ತಿ ಇದೆ.
ಹ್ಞೂ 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 ಹ್ಞೂ
ಅದೊಂದು ಮೆಡಿಸಿನ್ಸ್ ತುಂಬ ಚೆನ್ನಾಗಿದೆ ಅದು.
ಹ್ಞೂ ಒಂದು ಲೇಹ ಮಾಡಿಸಿದ್ರಿ ಸರ್, ಇದು ಮಕ್ಕಳಿಗೋಸ್ಕರ ಊಟ ತಿನ್ನಲ್ಲ, ಚಾಕ್ಲೇಟ್ ಹ್ಯಾಬಿಟ್ ಇರುತ್ತೆ, ಅದನ್ನು ಬಿಡಬೇಕು, ಬಿಡಿಸ್ಬೇಕು, ಮತ್ತು ಊಟ ಯಾವ ಥರ ಸೇರೋದು ಅನ್ನೋದು ಒಂದು ಲೇಹ ಮಾಡಿದ್ರಿ.
ಹೌದು. ಈಗ ಏನಾಗಿದೆ, ಸಣ್ಣ ಮಕ್ಕಳು ಫುಡ್ಡೇ ತಗೊಳ್ಳಲ್ಲ,
ಹ್ಞೂ ಹ್ಞೂ
ಚಾಕ್ಲೇಟು ಬಿಸ್ಕೆಟ್ಸು ಎಲ್ಲ ತಿಂದ್ಬಿಡ್ತಾರೆ.
ಹೌದು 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 ಹೌದು.
ಫುಡ್ ಅಂದರೆ ಬೇಡ ಅಂತಾರೆ. ಆಮೇಲೆ ಅವ್ರದ್ದು ಗ್ರೋತ್ ಆಗೋದಿಲ್ಲ, ತೆಳ್ಳಗಾಗ್ಬಿಡ್ತಾರೆ.
ಹ್ಞೂ
ತಂದೆ ತಾಯಿ ಇದು ಮಾಡ್ತಾರೆ.
ಹ್ಞೂ
ಅದು ಅವ್ರಿಗೆ ಒಂದು ನಾವು ಲೇಹ ಒಂದು ಮಾಡಿದ್ದೀವಿ.
ಹ್ಞೂ
ಅದು ಲೇಹ ತಿನ್ನೋಕ್ಕೂ ಮಕ್ಕಳಿಗೆ ಟೇಸ್ಟ್ ಇದೆ, ನ್ಯಾಚುರಲ್ಲು ಇದರಲ್ಲಿ ಮಾಡಿರೋದು ಅದು.
ಹೌದು ಸರ್. ಹೌದು ಹೌದೌದು.
ಅದು ತಿಂದ ತಕ್ಷಣವೇ ಮಗು ಏನು ಮಾಡುತ್ತೆ, ತಾಯಿ ಹತ್ರ ಹೋಗಿ ಅವನೇ ಕೇಳುತ್ತೆ.
ಹ್ಞೂ ಹ್ಞೂ ನನಗೂ ತೋರಿಸಿದ್ರಿ, ಯಾವುದೇ ಅದರಲ್ಲಿ ಕೆಮಿಕಲ್ ಆ್ಯಡ್ ಮಾಡಿಲ್ಲ, ತುಂಬ ಚೆನ್ನಾಗಿತ್ತು ಅದು.
ಹೌದು,
ಹ್ಞೂ ಹೌದು ಸರ್, ಹೌದು ಸರ್.
ಊಟ ಚೆನ್ನಾಗಿ ತಿನ್ನುತ್ತೆ. ಆಮೇಲೆ ಕೆಲವರು ಸ್ವಲ್ಪ ವಯಸ್ಸಾದವರಾಗಿರ್ಬೋದು, ಅಥವಾ ಕೆಲವ್ರಿಗೆ ಸ್ಟಮಕ್ ಪ್ರಾಬ್ಲಮ್ ಇರ್ಬೋದು, ಅವರು ಏನೋ ತಿನ್ನೋದು ತುಂಬ ಆಸೆ ಇರುತ್ತೆ, ತಿಂದ್ಬಿಡ್ತಾರೆ.
ಹ್ಞೂ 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 ಹೌದು ಸರ್,
ಮದುವೆನಲ್ಲೋ ಫಂಕ್ಷನ್ನಲ್ಲೋ ತಿಂದ್ಬಿಡ್ತಾರೆ, ಡೈಜೆಸ್ಟ್ ಆಗೋದಿಲ್ಲ.
ಹೌದು. ಹ್ಞೂ
ಅಂಥವರು ಆ ಲೇಹ ತೊಗೊಂಡ್ಬಿಟ್ರೆ ಆರಾಮಿಂದ ಡೈಜೆಸ್ಟ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗೋಲ್ಲ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ
ಆಮೇಲೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಹೊಟ್ಟೆ ಹಸಿವು ಆಗೋದಿಲ್ಲ, ಏನು ತಿನ್ನೋಕ್ಕೂ ಮನಸ್ಸು ಬರೋಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಅದೆಲ್ಲ ಇರುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅವರಿಗೆ ಆ ಲೇಹ ಕೊಟ್ಟರೆ ಚೆನ್ನಾಗಿ ಊಟ ಮಾಡ್ತಾರೆ. ಆ ಲೇಹನೂ ನಾನು ನಿಮಗೆ ಹೇಳಿದ್ದೀನಿ, ನೀವು ಮಾಡಿದ್ದೀರಾ.
ಹೌದು ಸರ್.
ಅದರಲ್ಲಿ ಕಂಟೆಂಟ್ಸು ಎಲ್ಲ ತುಂಬ ಚೆನ್ನಾಗಿದೆ.
ಇಟ್ಟಿದ್ದೀನಿ ನಾನು ನಾನು ಬೆಲ್ಲ ಹಾಕೇ ಮಾಡಿದ್ದೀನಿ. ಇನ್ನು ಒಂದು ಒಂದೂವರೆ ವರ್ಷ ಆಗಿದೆ, ಕೆಟ್ಟಿಲ್ಲ, ಹಾಗೇ ಇದೆ.
ಬೆಲ್ಲನ ಹಾಂ ಕೆಟ್ಟಿಲ್ಲ. ಹೌದೌದೌದು.
ಹೌದು ಸರ್, ಖಂಡಿತ.
ಏನೇನು ಹಾಕ್ತೀರಾ ಸರ್ ಅಲ್ಲಿ?
ಅದು ಸಿಂಪಲ್ ಐಟಮ್ ಸರ್. ಇದು ಪುದೀನ ಇರುತ್ತೆ, ಆಮೇಲೆ ಕೊರೆಂಡರು, ಆಮೇಲೆ ಜೀರಿಗೆ, ಶುಂಠಿ, ಎಲ್ಲ ಮನೆ ನ್ಯಾಚುರಲ್ ಐಟಮ್ಮು, ಲೆಮೆನ್ನು ಅವೆಲ್ಲ ಮಾಡಿ ಅದಕ್ಕೆ ಪಾಕ ಮಾಡಿ ಅದರಲ್ಲಿ ಬೆಲ್ಲ, ಸ್ವೀಟಿಗೆ ಸ್ವಲ್ಪ ಬೆಲ್ಲ ಹಾಕಿ ವಿತೌಟು ಬೆಲ್ಲನೂ ಮಾಡ್ಬೋದು.
ಹೌದು. ಕೊತ್ತಂಬರಿ ಸೊಪ್ಪು, ಜೀರಿಗೆ, ಶುಂಠಿ, ನಿಂಬೆಹಣ್ಣು, ನಿಮ್ ನಿಂಬೆಹಣ್ಣು. ಹ್ಞೂ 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 ಹೌದು ಸರ್.
ಅದು ಲೇಹ ಮಾಡ್ಬೋದು, ಪೌಡರು ಮಾಡ್ಬೋದು, ಯಾವುದಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ ಸರ್. ಹ್ಞೂ
ಓಕೆ.
ನಾನು ಮಹೇಶ್ ಅವ್ರಿಗೆ ಲೇಹ ಮಾಡೋಕ್ಕೆ ಹೇಳಿದ್ದೆ, ಮಾಡಿದ್ದಾರೆ, ಆಮೇಲೆ ಯೂಸು ಮಾಡಿದ್ದಾರೆ, ಬೇರೆಯವ್ರಿಗೂ ಕೊಟ್ಟಿದ್ದಾರೆ, ಒಳ್ಳೆ ರಿಸಲ್ಟ್ಸ್ ಬಂದಿದೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ನ್ಯೂಟ್ರಿಷನ್ ಪೌಡರು, ಅದು
ಹ್ಞೂ
ಓಕೆ.
ಅದು ಈಗ ಸಪೋಸು ತುಂಬ ಕಾಯಿಲೆ ಅದು ಇದು ಬಂದುಬಿಟ್ಟು ಊಟ ಸೇರಲ್ಲ, ಟ್ಯಾಬ್ಲೆಟ್ ತೊಗೊಂಡು ವೀಕ್ ಆಗಿರ್ತಾರೆ, ಎಲ್ಲೋ ಬೆಡ್ ಮೇಲೆ ಇರ್ತಾರೆ.
ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ವೀಕ್ ಆಗಿರ್ತಾರೆ. ಹ್ಞೂ
ಅವರಿಗೆ ಆ ನ್ಯೂಟ್ರಿಷನ್ ಪೌಡರ್ ನಾವು ಕೊಟ್ಟರೆ ಅವ್ರು ಓಡಾಡೋಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ.
ಆಮೇಲೆ ತುಂಬ ಸ್ಟ್ರೆಂತ್ ಬರುತ್ತೆ ಅದರಲ್ಲಿ.
ಓಕೆ.
ನ್ಯೂಟ್ರಿಷನ್ನು ನಾನು ನಿಮಗೆ ಮಾಡೋಕ್ಕೆ ಹೇಳಿದ್ದೆ.
ಹೌದು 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 ಹೌದು
ಅದು ಎಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸು ಹರ್ಬ್ಸು ಎಲ್ಲ ಮಿಕ್ಸಿಂಗ್ ಇರುತ್ತೆ ಅದು.
ಯಾವ ಯಾವ ಥರ ಡ್ರೈ ಫ್ರೂಟ್ಸು?
ಡ್ರೈ ಫ್ರೂಟ್ಸ್ನಲ್ಲಿ ಎಲ್ಲ ಡ್ರೈ ಫ್ರೂಟ್ಸು ಯೂಸ್ ಮಾಡ್ತೀವಿ ನಾವು.
ಹಾಂ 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 ಹಾಂ
ಅದರಲ್ಲಿ ಬಾದಾಮ್ ಇರುತ್ತೆ, ಇದು ಯಾವುದು ಅಕ್ರೋಟ್ ಅಂತ ಹೇಳ್ತೀವಿ ನಾವು, ಅಕ್ರೋಟು, ವಾಲ್ನೆಟ್ಟು,
ಹೌದು, ಅಕ್ರೋಟು,
ಹಾಂ.
ಆಮೇಲೆ
ತಾವರೆದು ಹಾವಲು ಇರುತ್ತಲ್ಲ. ಹ್ಞೂ
ಓಕೆ.
ಎಲ್ಲ ಡ್ರೈ ಫ್ರೂಟ್ಸು, ಆಮೇಲೆ ಕೆಲವು ಹರ್ಬ್ಸ್ ಇರುತ್ತೆ.
ಹರಬ್ಸ್ ಇರುತ್ತೆ.
ಆಮೇಲೆ ನೋಡಿ ಇದು ಇದು ಗಮ್, ಇದು ಈ ಗಮ್ಮು ಹಾಕ್ತೀವಿ.
ಹಾಂ ಹಾಂ.
ತುಂಬ ಐಟಮ್ಸ್ ಇರುತ್ತೆ ಅದು.
ಓಕೆ.
ಅದೆಲ್ಲ ಹಾಕಿ ಮಾಡ್ತೀವಿ. ಬೆಳಗ್ಗೆ ನೀರಿನಲ್ಲಿ ಆದರೂ ತೊಗೋಬೋದು, ಇಲ್ಲ ಹಾಲಿನಲ್ಲಿ ಆದರೂ ತೊಗೋಬೋದು. ಒಂದು ಮೂರು ನಾಲ್ಕು ದಿವಸ ತೊಗೊಂಡ್ರೆ ಕೂಡ ಅದು ಓಡಾಡೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
Okay sir.
ಅದು ನ್ಯೂಟ್ರಿಷನ್ನು ತುಂಬ ಚೆನ್ನಾಗಿದೆ.
ಹ್ಞೂ ಸರ್.
ನೀವು ಮಾಡಿದ್ದೀರಲ್ವ, ಅದೂ ತುಂಬ ಚೆನ್ನಾಗಿದೆ.
ಹೌದು ಹೌದು ಸರ್. ನಿಮ್ಮ ಇದು ಈ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಒಂದು ವೈದ್ಯ ಪದ್ಧತಿಗಳಲ್ಲಿ ಕೆಲವೊಂದು ಹಾಸ್ಪಿಟ್ಲುಗಳು ಆಗಲ್ಲ, ಇವರು ಮನೆಗೆ ಕರ್ಕೊಂಡೋಗಿ ಲಾಸ್ಟ್ ಸ್ಟೇಜ್ನಲ್ಲಿ ಆ ಥರ ಕೆಲವು ಪ್ರಯೋಗಗಳು ಮಾಡಿದ್ದೀರಾ ಸರ್?
ಮಾಡಿದ್ದೀವಿ, ಇಲ್ಲ ಅಂತ ಇಲ್ಲ, ಮಾಡಿದ್ವಿ.
ಹ್ಞೂ
ಬಟ್ ಏನಂದರೆ ಈಗೆಲ್ಲ ಫುಡ್ಡು ಪಥ್ಯ ಮಾಡಬೇಕು, ಅದೆಲ್ಲ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮಾಡಿ ಅವರು ನಾವು ಏನು ಹೇಳ್ತೀವಿ ಅದನ್ನು ಫಾಲೋ ಮಾಡಿದ್ರೆ ರಿಸಲ್ಟ್ಸ್ ಬರುತ್ತೆ.
ಹ್ಞೂ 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 ಆ ಥರದ್ದು ಉಪಯೋಗ ಆಗಿದೆ.
ಆಗಿದೆ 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 ಆಗಿದೆ.
ಹಾಂ ಹಾಂ. ಕೇಳಿದೆ, ಯಾರೋ ಪೇಷಂಟು ಕ್ಯಾನ್ಸರ್ ಪೇಷಂಟ್ ಆಗಲ್ಲ ಅಂತ ಕಳಿಸಿದ್ರು ಮನೆಗೆ, ಅವ್ರು ಕೊಟ್ಟಿದ್ದಾರೆ ಮೆಡಿಸಿನ್ನು. ಅದು ಕೆಲವು ಪಾಪ ಅವ್ರಿಗೆ ದುಡ್ಡಿಲ್ಲ ಅಂತ ಹೇಳಿದ್ರು, ನೀವು ಒಂದು ಸೇವೆ ಥರ ಕೊಟ್ಟಿದ್ದೀರ, ಅವರು ವಾಸಿ ಮಾಡಿದ್ದೀರಾ.
ಹೌದೌದು. ದುಡ್ಡಿಂದು ಕಾನ್ಸೆಪ್ಟು ನಾವು ಅದು ಜಾಸ್ತಿ ಇದು ಮಾಡಲ್ಲ.
ಹ್ಞೂ
ನಾವು ಏನಂದರೆ ಒಂದು ಸೇವೆ ಮಾಡಬೇಕು, ಒಳ್ಳೇದು ಮಾಡಬೇಕು, ಹೆಲ್ತು ಚೆನ್ನಾಗಿರಬೇಕು ಅಂತ.
ಹ್ಞೂ ಹ್ಞೂ ಹೌದು
ಅಲ್ಲ, ನಮ್ಮ ವೈದ್ಯರಲ್ಲಿ ಎಲ್ಲ ಟೈಪ್ಸ್ ವೈದ್ಯರಿದ್ದಾರೆ, ಪಾರಂಪರಾ ವೈದ್ಯರು. ಒಬ್ಬೊಬ್ಬರು ಒಂದೊಂದಲ್ಲಿ ಸ್ಪೆಷಲಿಸ್ಟ್ ಇದ್ದಾರೆ.
ಹೌದು.
ಈಗ ನಾವು ನಮ್ಮದು ಏನಿದೆ ನಾವು ಮಾಡ್ತೀವಿ, ಇಲ್ಲ ಅಂದರೆ ನಾವು ಅವ್ರ ಹತ್ರ ಕಳಿಸ್ತೀವಿ, ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಮಂಜುನಾಥ್ ಅಂತ ಹೇಳಿ ಚಿತ್ರದುರ್ಗ ಇದ್ದಾರೆ, ಅವರು ಗ್ಯಾಂಗ್ರೀನಿಂದ ಮಾಡ್ತಾರೆ, ಇನ್ನೊಬ್ಬರು ಕ್ಯಾನ್ಸರ್ದು ಮಾಡ್ತಾರೆ, ಇನ್ನೊಬ್ಬರು ಪ್ಯಾರಲೈಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಡಿಸ್ಟ್ರಿಬ್ಯೂಷನ್ ಮಾಡ್ಕೊತೀವಿ ನಾವು.
ಹ್ಞೂ
Okay.
ಯಾರಿಗೆ ಎಲ್ಲಿ ಕಳಿಸ್ಬೇಕೋ ಅಲ್ಲಿ ಕಳಿಸಿ ನಾವು ಅವ್ರಿಗೆ ರೆಕಮೆಂಡ್ ಮಾಡ್ತೀವಿ, ಅವ್ರ ಹತ್ರ ಹೋಗಿ ಸರಿ ಹೋಗುತ್ತೆ ಅಂತ.
ಹಾಂ ಹಾಂ. ಈ ತುಂಬ ಜನರ ನಂಬಿಕೆ ಏನಂತಂದರೆ, ಇಂಗ್ಲೀಷ್ ಮೆಡಿಸನ್ ತೊಗೊಂಡ್ರೆ ಬೇಗ ಗುಣಮುಖವಾಗ್ತೀವಿ, ಈ ಆಯುರ್ವೇದಿಕ್ ಹೋದ್ರೆ ತುಂಬ ಲೇಟು ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಎರಡು ಥರದ್ದು ಇದೆ.
ಹಾಂ
ಅದು ಡಿಸೀಸ್ ಮೇಲೆ, ಬಾಡಿ ಇಮ್ಯುನಿಟಿ ಮೇಲೆ, ಆಮೇಲೆ ಅವ್ರ ಫುಡ್ ಹ್ಯಾಬಿಟ್ಸ್ ಮೇಲೆ ಅದೆಲ್ಲ ಇರುತ್ತೆ. ಬಟ್ ಎಮರ್ಜೆನ್ಸಿ ಹೋಗೋದು ಅಲೋಪತಿನೇ ಹೋಗ್ತಾರೆ.
ಹ್ಞೂ
ಆಮೇಲೆ ಲಾಂಗ್ ರನ್ ಅಂದರೆ ಸ್ವಲ್ಪ ಈ ಕಡೆಯೂ ಬರ್ತಾರೆ. ಅದು ಅವ್ರವ್ರ ವ್ಯಕ್ತಿ, ಅವ್ರವ್ರು ಯಾವ ಥರ ಟ್ರೀಟ್ಮೆಂಟ್ ತೊಗೊಳ್ತಾರೆ ಅವ್ರ ಮೇಲೆ ಬಿಟ್ಟಿದ್ದು.
ಹ್ಞೂ ಹ್ಞೂ
ಬಟ್ ನಮ್ಮ ಸೇವೆ ಏನಿದೆ, ನಮ್ಮ ಹತ್ರ ಬರೋರಿಗೆ ನಮ್ಮ ವಿದ್ಯೆಯಿಂದ ಏನು ಮಾಡೋದಿದೆ ಅದು ಅವ್ರಿಗೆ ಒಳ್ಳೆಯದು ಮಾಡ್ತೀವಿ ನಾವು.
ಹ್ಞೂ
ಸ್ಪೆಷಲಿ ಈ ಡಯಾಬಿಟಿಸ್ ಅವ್ರಿಗೆ ತುಂಬ ಒಳ್ಳೆ ನಮ್ಮ ಹತ್ರ ಮೆಡಿಸಿನ್ಸು ಕೊಡ್ತೀವಿ.
ಹ್ಞೂ
ಸರ್, ಅಕಸ್ಮಾತ್ ನಿಮ್ಮ ಹತ್ರ ಬರದೇನೆ ಡಯಾಬಿಟಿಸ್ ಅವರು ಮನೇಲೆ ಹೆಂಗ್ ಗುಣಮುಖ, ಅಂದ್ರೆ ಈಗ ಮನೆ ಅಡುಗೆ ಮನೆನೇ ಒಂದು ಆಯುರ್ವೇದಿಕ್ ಶಾಲೆ ಅಂತಾರೆ, ಅದರಲ್ಲೇ ನಾವು ಗುಣಮುಖರಾಗ್ಬೋದು.
ಹ್ಞೂ ಹೌದು.
ಮನೇಲೆ ಹೆಂಗೆ ಅವರು ಕ್ಯೂರ್ ಮಾಡ್ಕೋಬೋದು ಡಯಾಬಿಟಿಸ್ನ, ಬಿ ಪಿನ ಈ ರೀತಿ?
ಆ ಥರ ಹೋಮ್ ರೆಮಿಡೀಸ್ದು ಇದೆ ಅಲ್ವಾ, ಅದು ಹೋ ಹೋಮ್ ರೆಮಿಡೀಸಿಂದು ನಾವೊಂದು ಪುಸ್ತಕ ಬರೀಬೇಕು.
ಹಾಂ, ಮನೆ ಮದ್ದು. ಹಾಂ ಹಾಂ
ಯಾಕಂದರೆ ಅದು ನಾವು ಒಬ್ಬೊಬ್ಬರು ಪೇಷಂಟ್ದು ಥರ ಇರುತ್ತೆ. ಅದು ಒಂದು ಪುಸ್ತಕ ಮಾಡಬೇಕಂತ ಇದ್ದೀವಿ. ನಮ್ಮ ಮಹೇಶ್ ಅವ್ರಿಗೆ ಹೇಳ್ತೀನಿ ನಾನು, ಅದೊಂದು ಪುಸ್ತಕ ಮಾಡಿ ಬಿಡುಗಡೆ ಮಾಡೋಣ.
ಸರ್, ಮಾಡೋಣ ಸರ್, ಮಾಡೋಣ ಸರ್, ಮಾಡೋಣ ಮಾಡೋಣ.
ಮನೆ ಇದರಲ್ಲಿ ಯಾವುದ್ಯಾವುದು ಹರ್ಬ್ಸು ಯಾವುದ್ಯಾವ್ದಕ್ಕೆ ಬರುತ್ತೆ ಅಂತ.
ಹೌದಾ? ಹೌದು ಸರ್.
ಹಾಂ ಸರ್.
ಈಗ ಪ್ರಾಣಿಗಳು ನೋಡಿ, ಸೂರ್ಯ ಚಂದ್ರ ಫಾಲೋ ಮಾಡ್ತಾರೆ, ಹೌದಾ?
ಹ್ಞೂ ಹೌದು.
ನಾವು ಅದು ಮಾಡಲ್ಲ.
ಹ್ಞೂ
ಈಗ ಸಪೋಸು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನೀವು ಫುಡ್ ಅದರ ಒಳಗಡೆ ತೊಗೊಂಡ್ಬಿಟ್ರೆ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ.
ಹ್ಞೂ
ಎಂಟು ಗಂಟೆ ಮೇಲೆ ಏನು ತೊಗೋಬಾರ್ದು, ನೀರು ಒಂದು ಬಿಟ್ಟು, ಹೌದಾ?
ಹೌದು
ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ನೀವು ಏನಾದರೂ ತೊಗೊಳ್ಳಿ. ಬೆಳಗ್ಗೆ ಟೈಮ್ ಒಳ್ಳೆ ಫುಡ್ ತೊಗೊಳ್ಳಿ, ಸಾಯಂಕಾಲ ಟೈಮು ನಾರ್ಮಲ್ ಫುಡ್ ತೊಗೊಳ್ಳಿ, ಗಂಜಿ ತೊಗೊಳ್ಳಿ, ಇಲ್ಲ ಅಂದರೆ ಸೂಪ್ಸ್ ತೊಗೊಳ್ಳಿ, ಎಲ್ಲ ತೊಗೊಳ್ಳಿ.
ಹೌದು.
ಅದು ತೊಗೊಂಡಾಗ ನಿಮ್ದು ಏನಾಗುತ್ತೆ, ನಿಮಗೆ ಮೆಡಿಸನ್ ನೆಸೆಸಿಟಿನೇ ಕಡಿಮೆ ಆಗ್ಬಿಡುತ್ತೆ.
ಹ್ಞೂ
ಫಿಫ್ಟಿ ಪರ್ಸೆಂಟ್ ಮೆಡಿಸನ್ನೇ ಬೇಕಾಗಿಲ್ಲ. ಆಮೇಲೆ ಏನಿದೆ, ರೇಡಿಯೇಷನ್ ತುಂಬ ಇದೆ ನಮ್ಮ ಇದರಲ್ಲಿ.
ಹೌದು.
ರೇಡಿಯೇಷನ್ನಲ್ಲಿ ನಮ್ಮ ಬಾಡಿನಲ್ಲೂ ರೇಡಿಯೇಷನ್ ಇದೆ. ಮಣ್ಣು ಮೇಲೆ ಬರೇ ಕಾಲು ವಾಕ್ ಮಾಡಿ,
ಹಾಂ
ಅದು ರೇಡಿಯೇಷನ್ ಕಡಿಮೆ ಆಗುತ್ತೆ.
ಹ್ಞೂ
ಓಕೆ
ಇಲ್ಲ ಕಾಪರು ಕಾಪರು ಅರ್ಥಿಂಗ್ ಮಾಡಿ, ಆ ವೈರ್ ತೊಗೊಂಡು ನೀವು ಮ್ಯಾಟ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಅದರ ಮೇಲೆ ಕೂತ್ಕೊಳ್ಳಿ, ಅದರ ಮೇಲೆ ಮಲ್ಕೊಳ್ಳಿ, ಅದು ಝೀರೋ ವಾಲ್ಟ್ ಅಂತ ಹೇಳ್ತಾರೆ ಒಬ್ಬರು.
ಹ್ಞೂ
ಅದು ಎಲ್ಲ ಹೋಗುತ್ತೆ. ತುಂಬ ಇದೆ. ಈಗ ಫುಡ್ನಲ್ಲಿ ಮಾಡೋದಂಥದ್ದು ಇದೆ, ಮೆಡಿಸನ್ ತೊಗೊಳ್ಳೋದು ಬೇರೆ ಇದೆ, ಅದು ಬೇರೆ ಬೇರೆ ಥರ ಇದೆ.
ಹ್ಞೂ
ಅದನ್ನು ನಾವು ಒಂದೊಂದು ಒಂದೊಂದಾಗಿ ನಾವು ಅದು ಹೇಳ್ಕೊಳ್ತಾ ಹೋಗಬೇಕಾಗುತ್ತೆ, ಯಾವುದು ಯಾವ ಟೈಮಿಗೆ ಯಾವುದು ಬೇಕು ಅಂತ.
ಓಕೆ.
ಸರ್, ಇವಾಗ ನಿಮ್ಮಲ್ಲಿ ಮೆಡಿಸಿನ್ನು ಸ್ಕಿನ್ಗಿದೆ, ಯಾವ್ಯಾವ ಕಾಯಿಲೆಗೆ ಮೆಡಿಸಿನ್ ಕೊಡ್ತೀರಿ ಸರ್?
ಹ್ಞೂ ಸರ್, ನಾವು ಡಯಾಬಿಟಿಸು, ಶುಗರ್ ಕಾಯಿಲೆ, ಚರ್ಮ ರೋಗ ಕಾಯಿಲೆ, ಆಮೇಲೆ ಎಸ್ಪೆಷಲಿ ಬೋನ್ಸು, ನೀ ಪೇನ್ ಆಗಿರ್ಬೋದು, ಜಾಯಿಂಟ್ ಪೇನ್ ಆಗಿರ್ಬೋದು, ಆರ್ಥರೈಟಿಸ್ ಆಗಿರ್ಬೋದು, ರೋಮಾ ಆರ್ಥರೈಟಿಸ್ ಆಗಿರ್ಬೋದು, ಎಲ್ಲ ಟೈಪ್ ಆಫ್ ಪೇನ್ಸ್ಗೆ ನಾವು ಮೆಡಿಸಿನ್ಸ್ ಕೊಡ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ ಐಸೈಟ್ ಇಂಪ್ರೂವ್ಮೆಂಟಿಗೆ, ಹೇರ್ಸ್ಗೆ, ಆಮೇಲೆ ಇದು ಅಂದರೆ ಕಾಸ್ಮೆಟಿಕ್ಸ್ನಲ್ಲಿ ಕಲರ್ ಬರೋಕ್ಕೆ ಅದೇ ಅದೆಲ್ಲ ಕೊಡ್ಬೋದು.
ಹ್ಞೂ ಹ್ಞೂ ಹಾಂ ಹೇಳಿದ್ರಿ ಕರೆಕ್ಟ್. ಹ್ಞೂ
ಬೇರೆ ಬ್ರೀತಿಂಗ್ ಡಿಸಾರ್ಡರ್, ಆಸ್ತಮಾ ಇರ್ಬೋದು, ಆಮೇಲೆ ಕಾನ್ಸ್ಟಿಪೇಷನ್ನು, ಡೈಜೆಷನ್ ಪ್ರಾಬ್ಲಮ್ಮು,
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಕೊಡ್ಬೋದು.
ನನಗೆ ತೋರಿಸಿದ್ರಿ, ಈ ಕಲರ್ನಲ್ಲಿ ಚೇಂಜ್ ಆಗಿರೋದೊಂದು ನನಗೆ ಜ್ಞಾಪಕ ಬಂತು ಸರ್.
ಹೌದು ಹೌದು ಹೌದು,
ಹ್ಞೂ ತುಂಬ ರಿಸಲ್ಟ್ ಬಂದಿತ್ತು, ನಾನು ನೋಡಿದ್ದೆ.
ತುಂಬ ಚೆನ್ನಾಗಿದೆ. ಅದರಲ್ಲಿ ಆಯಿಲ್ಸು ಇದೆ, ಕ್ರೀಮ್ಸು ಇದೆ.
ಹ್ಞೂ ಹ್ಞೂ ಹ್ಞೂ
ಯಾವುದಾದ್ರೂ ಅವ್ರಿಗೆ ಅನುಕೂಲ ಯಾವುದಿದೆ ಅದನ್ನು ಯೂಸ್ ಮಾಡ್ಬೋದು ಅವರು.
ಹ್ಞೂ ಹ್ಞೂ
ಓಕೆ,
ಹೇರ್ ಫಾಲು, ಹೇರ್ ಗ್ರೋತು, ಬಾಲ್ಡ್ನೆಸ್ಗೆ
ಹ್ಞೂ ಅಂದರೆ ನಿಮ್ಮ ನಿಮ್ಮ ಮೆಡಿಸಿನಿಂದ ಯಾವುದು ಸೈಡ್ ಎಫೆಕ್ಟು ಯಾವುದೂ ಇರಲ್ಲ.
ಯಾವುದರಲ್ಲ ಎಲ್ಲ ಹರ್ಬಲ್ಸು, ಹರ್ಬ್ಸಿಂದ ಮಾಡೋದು, ಪ್ಲ್ಯಾಂಟ್ ಬೇಸ್ಡು, ಯಾವುದೂ ಕೆಮಿಕಲ್ಸ್ ಯೂಸ್ ಮಾಡೋದಿಲ್ಲ.
ಹ್ಞೂ ಸರಿ ಸರ್. ಹ್ಞೂ
ಅದ್ರ ಬಗ್ಗೆ ಹೇಳ್ಬೋದಾ, ಹರ್ಬ್ಸ್ ಬಗ್ಗೆ, ಈ ಯಾವ್ದಾವ್ದನ್ನು ಬಳಸ್ತೀವಿ ಅಂತ?
ಹರ್ಬ್ಸು ನೋಡಿ ಸರ್, ಈಗ ನಮ್ಮ ನಮ್ಮ ಗ್ರಂಥನಲ್ಲಿ ಐದಾರು ಸಾವಿರ ಹರ್ಬ್ಸ್ ಇದೆ.
ಎಷ್ಟು ವಿಧದ ಅರ್ಸ್ ಬಳಸ್ತೀರಿ? ಹ್ಞೂ
ಎಲ್ಲದು ಎಲ್ಲ ಕಡೆ ಸಿಕ್ಕೋದಿಲ್ಲ.
ಇಲ್ಲ. ಹ್ಞೂ
ಇಲ್ಲಿ ನಮ್ಮ ಒಂದು ಮುನ್ನೂರು ನಾನ್ನೂರು ಹರ್ಬ್ಸು ಸಿಗ್ತಾಯಿದೆ ಪ್ಲ್ಯಾಂಟೇಷನ್ನು.
ಹ್ಞೂ ಹ್ಞೂ
ಅದರಲ್ಲಿ ನಾವು ಆರ್ಗ್ಯಾನಿಕ್ಕು ಅಥವಾ ನ್ಯಾಚುರಲ್ ಫಾರ್ಮಿಂಗ್ದು ಹರ್ಬ್ಸು ಪವರ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಅದರಿಂದ ಮೆಡಿಸಿನ್ಸು ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ.
ಹೌದು. ಹ್ಞೂ
ಆಮೇಲೆ ಕೆಲವು ವೆಜಿಟೇಬಲ್ಸ್ನಲ್ಲೂ ಇದಿದೆ, ಯಾವುದು ಹೆಲ್ತ್ ಬೆನಿಫಿಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ವೆಜಿಟೇಬಲ್ಸಿಂದನೂ ನಾವು ಹೆಲ್ತ್ನ ತೊಗೋಬೋದು.
ಹ್ಞೂ
ಲೇಡೀಸ್ ಫಿಂಗರು, ಲೇಡೀಸ್ ಫಿಂಗರ್
ಹ್ಞೂ
ಬೆಂಡೆಕಾಯಿ.
ಬೆಂಡೆಕಾಯಿ, ಆಮೇಲೆ ಇಂದು ಗಾರ್ಲಿಕ್ ಇರ್ಬೋದು, ಶುಂಠಿ ಇರ್ಬೋದು, ಆಮೇಲೆ ಈರುಳ್ಳಿ ಇರ್ಬೋದು, ತುಂಬ ಇದೆ.
ಹ್ಞೂ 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 ಹ್ಞೂ
ಓಕೆ,
ಈಗ ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಿದ್ರು ಮೂರು, ಅದಕ್ಕೆ ಹೆಸರು ಇಟ್ಟಿದ್ರು ಗಂಗಾ ಜಮುನಾ ಸರಸ್ವತಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಗಾರ್ಲಿಕ್ಕು,
ಹ್ಞೂ
ಜಿಂಜರು, ಆಮೇಲೆ ಈರುಳ್ಳಿ.
ಹ್ಞೂ
ಈ ಮೂರಿನಲ್ಲಿ ಭಾಳ ರೋಗ ನಾವು ಸರಿ ಮಾಡಬಹುದು.
ಹ್ಞೂ ಅಂದರೆ ಅದರಲ್ಲಿ ನ್ಯಾಚುರಲ್ ಬೆಳೆದಿರೋದು ನಾಟಿ ತಳಿದಾದರೆ, ನಾಟಿ ತಳಿ ಆದರೆ ಒಳ್ಳೆ ರಿಸಲ್ಟ್.
ಅದು ನಾಟಿ ನಾಟಿನೇ, ಫಾರ್ಮ್ದಲ್ಲ.
ಹಾಂ ಹ್ಞೂ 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 ಹ್ಞೂ
ಫಾರ್ಮಿಂದು ಬೇರೆ ಇದೆಲ್ಲ ಬರುತ್ತಲ್ಲ, ಬೇರೆ ದೇಶದ್ದು ಅದಲ್ಲ, ನಮ್ಮ ಇಂಡಿಯನ್ದೇ ಇರೋದು. ಅದು ಬರೀ ಬಿಸಿ ನೀರಿನಲ್ಲಿ ಮೂರು ಇದರದ್ದು ರಸ ಹಾಕಿ ಊಟ ಜೊತೆನಲ್ಲಿ ತೊಗೊಂಡ್ರೆ ಅದು ಸೆಟ್ಟಿಂಗ್ ಆಗುತ್ತೆ ಬಾಡಿನಲ್ಲಿ.
ಹ್ಞೂ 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 ಹ್ಞೂ
ಆ ಸೆಟ್ಟಿಂಗ್ ಎಲ್ಲ ಟಾಕ್ಸಿನ್ಸ್ ಎಲ್ಲ ತೆಗೆಯುತ್ತೆ.
ಹ್ಞೂ ಹ್ಞೂ
ಈವನ್ ಬಿಸಿನೀರಿನಲ್ಲಿ ಹಾಕ್ಕೊಂಡು ನಾವು ಆ ಬಿಸಿನೀರಿನಲ್ಲಿ ಸ್ನಾನ ಮಾಡೋದಾಗಲಿ ಅಥವಾ ಟಬ್ನಲ್ಲಿ ಕೂತ್ಕೊಂಡಾದರೆ ಟಾಕ್ಸಿನ್ಸ್ ತೆಗೆಯುತ್ತೆ, ಬಾಡಿ ಕ್ಲೆನ್ಸಿಂಗ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಈ ಥರ ತುಂಬ ಇದೆ ಮಾಡೋದು.
ಹ್ಞೂ ಅಂದರೆ ಇದೆಲ್ಲ ನಾವು ಈಗ ಯಾರಾದರೂ ಭೇಟಿ ಮಾಡಬೇಕು ಅಂತಂದರೆ ತುಮಕೂರಿನಲ್ಲೇ ಸಿಗ್ತೀರಾ ಸರ್?
ಹಾಂ, ಸಿಗ್ತೀನಿ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಏನಾದರೂ ನಾಲೆಜ್ ಬೇಕಂದರೆ, ಮೆಡಿಸಿನ್ಸ್ ಮಾಡಬೇಕು, ಇಲ್ಲ ಬೇರೆಯವ್ರಿಗೆ ಇದು ಮಾಡಬೇಕಂದ್ರೆ ನಮ್ಮಲ್ಲಿ ಏನು ವಿದ್ಯೆ ಇದೆ ಅದನ್ನು ನಾವು ಬೇರೆಯವ್ರಿಗೆ ಹಂಚ್ಕೊಳ್ತೀವಿ, ಹೇಳ್ಕೊಡ್ತೀವಿ, ಅವ್ರ ಕೈಯಿಂದನೂ ಮೆಡಿಸಿನ್ಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ನೋಡಿ, ಹಲ್ಲಿಂದು ತುಂಬ ಒಳ್ಳೆಯ ಔಷಧಿ ಇದೆ.
ಹ್ಞೂ ಹೌದು ಹೌದು ಹ್ಞೂ ಹ್ಞೂ
ಈ ಹಲ್ಲಲ್ಲಾಡೋದು, ಆಮೇಲೆ ಗಮ್ಸ್ನಲ್ಲಿ ಎಲ್ಲ ಲೂಸ್ ಆಗೋದು, ಆಮೇಲೆ ಬ್ಲಡ್ ಬರೋದು, ಪಯೋರಿಯಾ ಅಂತ ಹೇಳ್ತೀವಿ, ಅದೆಲ್ಲ ಅದೆಲ್ಲ ಕ್ಯೂರ್ ಆಗುತ್ತೆ ಹಲ್ಲಿಂದು.
ಹ್ಞೂ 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 ಹ್ಞೂ
ಹಲ್ಲಿಂದು ಪೌಡರು ನಾವು ಮಾಡಿಸ್ತಾ ಇದ್ದೀವಿ, ಅದು ಕೂಡ ತುಂಬ ಒಳ್ಳೆ ರಿಸಲ್ಟ್ಸ್ ಇದೆ.
ಹ್ಞೂ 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 ಓಕೆ ಸರ್.
ಈ ಥರ ತುಂಬ ಇದೆ ಮೆಡಿಸಿನ್ಸ್.
ಇದುವರೆಗೂ ಒಳ್ಳೊಳ್ಳೆ ಅಂದರೆ ನಾವು ಇದು ನೋಡಿದ್ದು ಡಾಕ್ಟ್ರು ಅಂದರೆ ಎಲೆಮರೆ ಕಾಯಿ ಅಂತ ನಮಗೆ ಅಂದ್ಕೊಂಡಿದ್ವಿ. ತುಂಬ ವಿಚಾರಗಳು ನಾನು ಪ್ರಾಕ್ಟಿಕಲಾಗಿ ನೋಡಿದ್ದು, ಪೇಷಂಟ್ಗಳು ನೋಡಿದ್ದು ಮತ್ತು ಕೇಳಿದ್ದು ತುಂಬ ರಿಸಲ್ಟ್ ಬಂದಿದೆ ಸರ್. ಅದಕ್ಕೆ ನಾವು ಈ ನೈಸರ್ಗಿಕ ಕೃಷಿನಲ್ಲಿ ಬೆಳೆದಿರ್ತಕ್ಕಂಥ ವಸ್ತುಗಳಿಗೂ ಪ್ರಾಮುಖ್ಯತೆ ಜಾಸ್ತಿ ಐತಿ ಅಂತ ತಿಳ್ಕೊಂಡಂಗಾಯಿತು. ನೀವು ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀರಾ ಸರ್, ಒಂಥರ ಸೇವೆ ಥರ ಮಾಡ್ತಾಯಿದ್ದೀರಾ ಅಂತ.
ಲೇಡೀಸಿಂದು ತೊಂದರೆಗಳು,
ಹ್ಞೂ ಹ್ಞೂ
ಪೀರಿಯಡ್ಸ್ ಪ್ರಾಬ್ಲಮ್ಮು, ಆಮೇಲೆ ಇನ್ಫರ್ಟಿಲಿಟಿ, ಮಕ್ಕಳಾಗೋದಿಲ್ಲ, ಆಮೇಲೆ ಜೆಂಟ್ಸಿಂದು ಪ್ರಾಬ್ಲಮ್ಸು, ಅದಕ್ಕೆಲ್ಲ ತುಂಬ ಒಳ್ಳೆ ಮೆಡಿಸಿನ್ಸ್ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಮಕ್ಕಳಾಗಿದ್ದಕ್ಕೂ ಮೆಡಿಸಿನ್ ತುಂಬ ಇದೆ.
ಹೌದೌದು, ತುಂಬ ಒಳ್ಳೆ ಮೆಡಿಸಿನ್ಸ್ ಇದೆ
ಹಾಂ ಹಾಂ ಹ್ಞೂ
ಎಷ್ಟು ದಿನ ಬೇಕು ಸರ್ ಅದು ಕ್ಯೂರ್ ಆಗೋಕ್ಕೆ? ಮಕ್ಕಳಾಗೋದು, ಆಗದೆ ಇರೋದು, ನಿಶಕ್ತಿ.
ಸರ್. ಅದು ಲೇಡೀಸ್ದು ಪೀರಿಯಡ್ಸು, ಎಗ್ ಫ ಎಗ್ಗೆಲ್ಲ ಇದು ಮಾಡೋದು
ಹ್ಞೂ
ಹಾಂ ಹಾಂ ಓಕೆ.
ಟೂ ತ್ರೀ ಮಂತ್ಸ್ ಆಗ್ಬೋದು.
ಹ್ಞೂ
ಅದೇ ಅದೇ ಟೂ ತ್ರೀ ಮಂತ್ಸ್ನಲ್ಲಿ ಕವರ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಮೆಡಿಸಿನ್ಸ್ ಇದೆ.
ಓ, ನೀವು ಹೇಳಿದ್ದು ನರದೌರ್ಬಲ್ಯ ಅದು ಇದು ಎಲ್ಲಾನು ಎಲ್ಲನೂ ಸರಿ ಹೋಗುತ್ತೆ ಒಂದು ಎರಡು ಮೂರು ತಿಂಗಳು.
ಹೌದೌದೌದು, ಹೌದು ಹೌದು ಹೌದು,
ಓಕೆ.
ತುಂಬ ಒಳ್ಳೆ ಮೆಡಿಸಿನ್ಸ್ ಇದೆ.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾದ ಒಂದಷ್ಟು ಏನು ವಿಚಾರಗಳಿಗೆ ನಿಮ್ಮನ್ನು ಸಂಪರ್ಕ ಮಾಡ್ಬೋದು.
ಹ್ಞೂ
ಮಾಡ್ಬೋದು,
ತುಮಕೂರೆಲ್ಲ ಸಿಗ್ತೀರಾ?
ಹ್ಞೂ.
ಸಿಗ್ತೀನಿ. ಹ್ಞೂ,
ಹಾಂ, ನಿಮ್ಮ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸರ್, ಕಾಲ್ ಮಾಡ್ಬೋದಲ್ವಾ?
ಓಕೆ ಓಕೆ, ಮಾಡಿ.
ಓಕೆ.
ಬೆಳಗ್ಗೆ ಟೈಮ್ ಮಾಡೋಕ್ಕೆ ಹೇಳಿ, ಹನ್ನೊಂದು ಗಂಟೆಯಿಂದ ರಾತ್ರಿ ಆರು ಗಂಟೆವರೆಗೂ ಮಾಡಲಿ.
ಹಾಂ ಹಾಂ okay, thank you sir, thank you.
okay, ನಮಸ್ಕಾರ.